ನಿಮ್ಮ ಪೇಪರ್ಗಳಲ್ಲೆಲ್ಲ ನಿಮಗೆಲ್ಲ ಒಂದು ಇಮೇಜ್ ಭಾಳ ಮುಖ್ಯ ಯಾರು ಏನೇನೋ ಆಗ್ತಾರೆ ಅಂತ ಅಷ್ಟೆಲ್ಲ ದೊಡ್ಡ ನ್ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಇಮೇಜ್ ಏನಾಗಬೇಕು ಏನಾದ್ರು ಸತ್ಯ ಏನಾದರೂ ಇದೆಯಾ ಇಲ್ಲ ಈಗ ನಾನು ನಿಮ್ಮ ಮಾಧ್ಯಮದವ್ರಿಗೆ ಯಾರೋ ಒಬ್ಬ ಹೇಳ್ಬಿಡ್ತಾನಪ್ಪ ನಿಮ್ಮ ಮಾಧ್ಯಮಕ್ಕೆ ನೂರು ಕೋಟಿ ಕೊಟ್ಬಿಟ್ಟಿದ್ದಾನೆ ಹಾಕ್ಬೇಡ ಅಂತ ನೀವು ಹಾಕೋಕ್ಕಾಗ್ತದಾಗೋಣ ಕ್ಯಾನ್ ವಿ ಬ್ಲೇಮ್ ಎನಿವಂತ ಏನೋ ಒಂದು ಆದಾಯ ಬೇರೆ ಇರ್ಬೇಕಾದ್ರೆ ಅದಕ್ಕೆ ಬಿಡಿ ನಾನು ಅವನ ಬಗ್ಗೆ ನಾನು ಇಲ್ಲ ನೀವು ನಿಮ್ ಇಷ್ಟು ದೊಡ್ಡ ರೆಪ್ಯುಟೇಷನ್ ಇರುವಂತ ಮೀಡಿಯಾ ಆರ್ ಫೇಲಿಂಗ್ ಈ ವಿಚಾರದಲ್ಲಿ ಅಂತ ನನಗೆ ಬೇಜಾರಾಗ್ತದೆ ಫ್ರಂಟ್ ಪೇಜ್ ಅಲ್ಲಿ ನ್ಯೂಸ್ ತಗೊಂಡಿದಿರ ಕೆಲವರು ಆಮೇಲೆ ದೊಡ್ಡ ನ್ಯೂಸ್ ಏನೋ ಬಾಂಬ್ ಸೇರಿಸ್ಬಿಟ್ಟು ಅಂತ ಹೇಳ್ತಾ ಇದ್ರು ಹಾಸ್ಪಿಟ್ಲ ನೀವು ಈ ತರ ಮಾಡ್ಕೊಂಡು ನನಗೆ ಅವನ ಬಗ್ಗೆ ಆಗ್ತಾ ಇಲ್ಲ ನಿಮ್ಮ ಬಗ್ಗೆ ಭಾಳ ಬಹಳ ಇದೆ ಏನಾಗಿದೆ ನಿಮ್ಮ ಚೀಫ್ ಎಡಿಟರ್ ನಿಮ್ಮ ಮೀಡಿಯಾಗಳಲ್ಲಿ ಯಾಕೆ ಈ ರೀತಿ ಸರ್ ಆ ವ್ಯಕ್ತಿನ ನಾವು ಗಂಭೀರವಾಗಿ ತಗೊಳ್ಳೋದಕ್ಕೆ ಕಾರಣ ನಿಮ್ಮ ಒಂದು ಮಾತುಕತೆ ಒಂದು ಇದಾಗಿರ್ಬೋದು ಅಲ್ಲ ಸರ್ ನೀವು ಆ ವ್ಯಕ್ತಿನ ಒಂದು ಸ್ವಲ್ಪ ಯಾರು ಇಲ್ಲ ಅಂದ್ಬಿಟ್ಟು ನೀವು ಮಾತಾಡಿದೆ ಹೋಗಿದ್ರೆ ನಾವು ಯಾವ ಮಾತು ರೀ ನಾನು ನಾಟ್ ಸ್ಪೋಕನ್ ಹೇಳ್ತೀನಿ ನಾನೊಬ್ಬ ಡೆಪ್ಯೂಟಿ ಸಿ ಎಮ್ ನನ್ನ ಹತ್ರ ನೂರು ಜನ ಅಪ್ರೋಚ್ ಮಾಡ್ತಾರೆ ಒಳ್ಳೆಯವರು ಮಾಡ್ತಾರೆ ಕೆಟ್ಟವರು ಬರ್ತಾರೆ ಇರ್ತಾರೆ ಪಬ್ಲಿಕ್ ಫಿಗರ್ ನನ್ನ ಹತ್ರ ಬರ್ತಾರೆ ನಾನು ಬರ್ತೀನಿ ನನ್ನ ಹತ್ರ ಮಾತಾಡ್ತೀನಿ ಏನೋ ನಾನು ಯಾರು ಇಲ್ಲ ಅಂತ ಹೇಳ್ತಾರೆ ಏನು ತಿಂತಕ್ಕೆ ಬರ್ತಾರೋ ನನಗೆ ಗೊತ್ತಿಲ್ಲ ಎಲ್ಲರೂ ಬರ್ತಾ ನನ್ನ ಹತ್ರ ನೀವು ಬರ್ತಾ ಇರ್ತೀರಿ ನೀವು ಮೀಡಿಯಾ ಒಂದು ಇಟ್ಕೊಂಡು ಬರ್ತೀರಿ ಒರಿಜಿನಲ್ ಮೀಡಿಯಾನೋ ಡ್ಯೂಪ್ಲಿಕೇಟ್ ಮೀಡಿಯಾ ಯಾರು ಗೊತ್ತು ನನಗೆ ಈಗ ಯಾವುದೋ ಒಂದು ಪಬ್ಲಿಕ್ ಟಿ ವಿ ಅಂತ ಇಟ್ಕೊಳ್ತೀರೋ ಪಿ ಟಿ ಅಂತ ಇಟ್ಕೊಳ್ತೀರೋ ಟಿ ವಿ ನೈನ್ ಅಂತ ಇಟ್ಕೊಳ್ತೀರೋ ಇಟ್ಕೊಂಡು ಬಂದರೆ ನೀವು ಟಿ ವಿ ನೈನ್ ರಿಪೋರ್ಟ್ರು ಒರಿಜಿನಲ್ ರಿಪೋರ್ಟ್ರು ಡೂಪ್ಲಿಕೇಟ್ ರಿಪೋರ್ಟ್ರು ಬಿಜೆಪಿ ಕಾರ್ಯಕರ್ತರು ಪಿ ಕಾರ್ಯಕತ್ರ ಒಂದು ದಳ ಕಾರ್ಯಕರ್ತ್ರು ನಮ್ಗೆ ಹೆಂಗ್ ಗೊತ್ತಾಗಬೇಕು ಅದನ್ನ ಮಾಡಿಸ್ಬೇಕು ಸರ್ ಜನ ಬರ್ತಾರೆ ಈಗ ಇಷ್ಟೆಲ್ಲ ಜನ ಬರ್ತಾರೆ ನಾನು ಎಲ್ಲಾರ್ನು ಈಗ ಸ್ಕ್ಯಾನ್ ಮಾಡ್ಕೊಂಡು ಕುತ್ಕೊಳ್ಳೋಣ ಇಲ್ಲ ಆಳಿದ್ದೆ ಒನ್ ಏನಾದ್ರು ನಿಮ್ಗೆ ಮಾಷ್ಯನಾ ಇವ್ರಿಗೆ ಹೇಳಿದ್ರೆ ಆ ಥರ ಮಾಡಿದ್ರೆ ಒಳ್ಳೇನೂ ಅಂತ ಯಾಕಂದ್ರೆ ಯಾರ್ ನಸ್ಲಿ ಯಾರು ಅಸ್ಲೀನೇ ಗೊತ್ತಾಗಲ್ಲ ಸರ್ ನನಗೆ ಅದು ಯಾರು ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ಟೈಮ್ ಅಲ್ಲಿ ನನಗೆ ಹಿಡಿತಾವನು ನನಗೆ ಪಿ ಟಿ ಪಿ ಯಾವುದೋ ಒಂದು ಪೇ ಇದು ಹಿಡಿತಾವೆ ಹಿಂದೆ ಒಂದಿದೆ ಮುಂದೆ ಮುಂದೆ

ಜನ ಬಂದು ಭೇಟಿ ಮಾಡ್ತಾರೆ ಯಾರು ಬರ್ತಾರ ಯಾವ ಉದ್ದಲ್ಲಿ ಯಾವ ಯಾವ ತಪ್ಪು ಮಾತಾಡಿಲ್ಲ ಮಾಡಕ್ ಹೋಗಿಲ್ಲ ತಲೆನೂ ಕೆಡ್ಸ್ಕೊಳಕ್ ಹೋಗಿಲ್ಲ ಬೇಕಾದಷ್ಟು ಬೇರೆ ಬೇರೆ ಕೆಲಸಗಳಿದೆ ಈ ತರ ಆಪಾದನೆ ಮಾಡ್ತಾರೆ ಅಂದ್ಮೇಲೆ ಅದನ್ನ ಏನಾದ್ರು ತನಿಖೆ ಅಥವಾ ಮುಖದ

ಮಳೆ ಏನೋ ಒಂದು ಮಾಡಿ ಸಮಾಧಾನ ಇಲ್ಲ ಮಳೆ ನಾನೆಲ್ಲ ನಿನ್ನೆ ರಾತ್ರಿ ಆಫೀಸ್ ಹಸ್ನ ಕರ್ತಿದ್ದೀನಿ ಏನು ಮಾಡೋದು ಅಂತ ಕಾವೇರಿನೂ ಇಲ್ಲ ಉತ್ತರ ಕಲ್ನಾಡದಲ್ಲೂ ಇಲ್ಲ ಮಳೆ ಮಲೆನಾಡಲ್ಲೂ ಮಳೆ ಕಡಿಮೆ ಆಗ್ಬೋದು ಅನ್ಕೊಂಡಿದ್ದೆ ನಾನು ಈಗ ಅದಕ್ಕೆ ನೋಡ್ಬೇಕು ಒಂದಿನ ಅಟ್ಲೀಸ್ಟ್ ಅದು ದೇವಸ್ಥಾನಕ್ಕೆ ಹೋಗ್ಬೋದು ಫ್ ಏನೋ ಒಂದು ಎರಡು ದಿನ ಸುಮ್ಮನೆ ಬರಬಿಟ್ಟು ಏರ್ಪೋರ್ಟ್ ನೋಡಿಯಪ್ಪ ನಾನು ಸ್ವಲ್ಪ ಇದು ಜೆ ಬಿಜೆಪಿ ಲೀಡರ್ ಅಶೋಕ್ ಮಾತಾಡಿದ್ದಾರೆ ಅಶೋಕ್ ಮರ್ತು ಬಿಟ್ಟಿದ್ದಾರೆ ಇದನ್ನು ಯಾರು ಕಾದಲ್ಲಿ ಶುರು ಆಯ್ತು ಯಾರು ಪರ್ಮಿಷನ್ ಕೊಟ್ಟರು ಯಾರು ಮಾಡಿದ್ರು ಅಂತ ಅವರು ಪಾಪಾಪ ಎಲ್ಲ ಮಾಹಿತಿ ಇದೆ ತರಿಸ್ಕೊಂಡಿದ್ದೀನಿ ನಾನು ಬೊಮ್ಮಾಯಿಯವರೇ ಹಿಂದೆ ಏನು ಟೆಂಡರ್ ಕರೆದಿತ್ತು ಆ ಟೆಂಡರ್ ಮೇಲೆ ಬೊಮ್ಮಾಯಿಯವರೇ ಆಗ ಅಗ್ರಿಮೆಂಟ್ ಕೂಡ ಮಾಡಿದ್ದಾರೆ ಬಿ ಜೆ ಪಿ ಗೌರ್ಮೆಂಟ್ ಹೋದ ಮೇಲೆ ಒಂದು ಅಗ್ರಿಮೆಂಟ್ ಕೆನ್ಷನ್ ಅಗ್ರಿಮೆಂಟ್ ಮಾಡಿದ್ದಾರೆ ಯಡಿಯೂರಪ್ಪನವ್ರು ಬೇಡ ತಡೀರಿ ಅಂತ ಹೇಳಿದ್ದಾರೆ ಆಮೇಲೆ ಬೊಮ್ಮಾಯಿಯವರು ಚೀಫ್ ಸೆಕ್ರೆಟ್ರಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ದಾರೆ ಸಮಿತಿ ಮಾಡಿಬಿಟ್ಟು ನಮಗೆ ಅಗ್ರಿಮೆಂಟ್ ಆಗೋಗಿದೆ ಕೆನ್ಷನ್ ಅಗ್ರಿಮೆಂಟ್ ಆಗಿದೆ ನಮಗೆ ಲಾಸ್ ಆಗ್ತದೆ ನಾವು ಇದನ್ನು ಮುಂದುವರ್ಸಬೇಕು ಅಂಥೇಳಿ ಒಮ್ಮಾಯಿ ಗೌರ್ಮೆಂಟಲ್ಲಿ ಚೀಫ್ ಸೆಕ್ರೆಟ್ರಿ ಬರೆದಿದ್ದಾರೆ ಅದಾದ ಮೇಲೆ ನಮ್ಮ ಚೀಫ್ ಸೆಕ್ರೆಟ್ರಿಗೆ ಈಗ ಬಂದ ಮೇಲೆ ಆ ಚೀಫ್ ಸೆಕ್ರೆಟ್ರಿ ಅದು ಬಂದಿದ್ದಾರೆ ಅದಾದ ಮೇಲೆ ಅದು ಕಂಟಿನ್ಯೂ ಆಗಿದೆ ನಿಲ್ಲಿಸಿದಷ್ಟು ಲಾಸ್ ಆಗ್ತದೆ ಅಂತೇಳಿ ಆಲ್ಮೋಸ್ಟ್ ನಿಲ್ಲಿಸ್ಬಿಟ್ಟಿದ್ರು ನಾಲ್ಕೈದು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರು ಈಗೂ ಕೊಟ್ಟಿರೋದು ಲೀಸು ನಾನೆಲ್ಲ ತೆಗೆದುಕೊಂಡೆ ಈಗೂ ಕೊಟ್ಟಿರೋದು ಲೀಸು ಈಗ ಯಾರಿಗೂ ಸೇಲ್ ಕೊಟ್ಟಿಲ್ಲ ಸರ್ಕಾರಕ್ಕೆ ಆದಾಯ ಬರೋಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ ನಾನು ಅದನ್ನು ಕಂಪ್ಲೀಟ್ ಇದು ಅಸೆಂಬ್ಲಿ ಆದಾಯ ಇದೆಲ್ಲ ಈ ಗಲಾಟೆಗಳು ಕಡಿಮೆ ಆಗಲಿ ಅದಾದ್ಮೇಲೆ ಒಂದು ಸ್ಟೇಟ್ಮೆಂಟ್ ಅದ್ರ ಬಗ್ಗೆ ಮಾಡ್ತೀನಿ ಮಾಹಿತಿ ಎಲ್ಲ ತರ್ಸ್ಕೊಂಡಿದ್ದೀನಿ ನಾನು ತರ್ಸ್ಕೊಂಡಾದ್ಮೇಲೆ ಆಪ್ ಅವ್ರಿರ್ಬೋದು ಅಶೋಕ್ ಇರ್ಬೋದು ಅಶೋಕ್ ಮಾಹಿತಿ ಎಷ್ಟಿದೆಯೋ ಗೊತ್ತಿಲ್ಲ ವಿತ್ ಪೇಪರ್ಸ್ ನೋಡ್ತೀನಿ ಬಿಜೆಪಿ ಇರೋದೇ ಆರೋಪ ಮಾಡಕ್ಕೆ ಸರ್ಕಾರ ಕೆಟ್ಟಸೋ ಕೇರ್ ಕೇರ್ಬೇಕು ಎಲ್ಲ ಮಾಡ್ತಾರೆ ಅವ್ರ ಹುಡುಕುಗಳ್ನ ಅವ್ರು ಮಾಡೋದ್ನೆಲ್ಲ ಮುಚ್ಚಾಕೋದು ಬರೀ ಕಾಂಗ್ರೆಸ್ ಅವ್ರನ್ನೇನಿಲ್ಲ ನಾವು ಕ ಅವ್ರಿಗೆ ಚೆನ್ನಾಗಿ ಸರ್ಕಾರ ನಡೆಸ್ತಾ ಇದೀವಲ್ಲ ಅವ್ರಿಗೆ ಕರ್ಕೊಳಕ್ ಆಗ್ತಾರ

ಅವ್ರ ಹುಟ್ಟು ಹಬ್ಬ ಶುಭ ಆರಿಸಣ ಒಳ್ಳೆ ಆರೋಗ್ಯ ಕೊಡಲಿ ನೆಮ್ಮದಿ ಕೊಡಲಿ ಸಂತೋಷ ಕೊಡಲಿ ದುಃಖದಿಂದ ದೂರ ಆಗಲಿ ಅಷ್ಟನ್ನು ನಾನು ಭಗವಂತನಲ್ಲಿ ಅವ್ರಿಗೆ ಪ್ರಾರ್ಥನೆ ಮಾಡ್ತೀನಿ ಸರ್ಕಾರದ ಪರವಾಗಿ ಅವ್ರಿಗೆ ಮತ್ತು ವೈಯಕ್ತಿಕವಾಗಿ ಅವ್ರಿಗೆ ಶುಭವನ್ನು ತುಂಬ ಹೃದಯದಿಂದ ಆರೈಸ್ತೀನಿ میکنڈ